<laughs> ಅದ್ ಯಾಕೆ ಹೇಳ್ತೀಯ, ಸಖತ್ ಕಾಮಿಡಿ ಆಗೋಯ್ತು. <laughs> ನನ್ನ ಕೈಲಿ ಮರೆಯಕ್ಕೆ ಆಗ್ತಾ ಇಲ್ಲ. ಸದ್ದು ಸದ್ದು ಓಡೋಗಿ ಅವ್ನ ಕೈಲಿ ಎಸ್ಕೇಪ್ ಆಗೋಷ್ಟರಲ್ಲಿ <laughs> ಅವ್ನ ನೋಡ್ಬಿಟ್ಟು ಅಂಗಡಿಲಿ ತಗೋಬೇಕಾದ್ರೆ ಸಾಮಾನ ಕೂಡ ಮರ್ತ್ಬಿಟ್ಟೆ.
ಎಷ್ಟೊತ್ತು ಹೊಡೆದ್ಯಾ?
<laughs> ಹಂಗಂದ್ರೆ ನನ್ನ ಸಿಚುವೇಶನ್ ಹೆಂಗಿರುತ್ತೆ ಅಂತ
ರೀ, ನೀವಿದೀರಲ್ಲ.
ಅಯ್ಯೋ!
ಯೋಚನೆ ಮಾಡಿ ನೋಡು. <laughs>
ಏನಂದ್ರೆ ನಾವ್ ಸ್ವಲ್ಪ ಹೊತ್ತು ಡ್ಯಾನ್ಸ್ ಆಡನ್ವಾ? ನಿಮ್ ಫೋನಲ್ಲಿ ಏನಾದ್ರೂ ಹಾಡಾಕ್ತೀರಾ?
ಹಾ, ಆಗ್ತೀನಿ.
ಹ್ಮ್.
<laughs>
ಹ್ಮ್.
Let's start.
ಆ, ಜುಂಚುಗು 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 ಹ್ಮ್ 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 ಹ್ಮ್. ಎ ಎ ಎ ಎ ಎ ಎ ಎ ಎ.
ಹ್ಮ್. ಇವ್ರನ್ನ ಇವತ್ತು.
ಅ, ಆ, ಏನಂದ್ರೆ ಯಾರೋ ಬಾಗಿಲು ತಟ್ತಾ ಇದಾರೆ, ಹೋಗಿ ನಾವಿಬ್ರು ನೋಡ್ಕೊಂಬರೋಣ.
ಡೋರ್ ತೆಗೆಯೋದು ಕೂಡ ನಾನು ಜೊತೆ ಬರ್ಬೇಕಾ?
ರೀ ಬನ್ರಿ.
ಏನ್ ಬೇಕಾಗಿತ್ತು? ಏನ್ ವಿಷಯ ರೀ?
ಏನ್ರಿ ಇದೆಲ್ಲ? ನಾವೆಲ್ಲ ಈ ಫ್ಲಾಟಲ್ಲಿ ಇರ್ಬೇಕಾ ಬೇಡ್ವಾ?
ಏನಾಯ್ತ್ರಿ? ಏನ್ ಸಮಸ್ಯೆ?
ಹ್ಮ್.
ಏನ್ ಸಮಸ್ಯೆನಾ? ನಿಮ್ ಮನೆಯಿಂದ ಯಾವಾಗ್ಲೂ ಜೋರ್ ಶಬ್ದ ಬರ್ತಾ ಇದ್ರೆ ನಾವೆಲ್ಲ ಹೇಗಿರೋದು? ಅಕ್ಕಪಕ್ಕದವರಿಗೆ ತೊಂದ್ರೆ ಆಗುತ್ತೆ ಅಂತ ಯೋಚನೆ ಮಾಡಲ್ವಾ? ನೀವಿಬ್ರು ಸಂತೋಷವಾಗಿರೋದು ಈ ಏರಿಯಾ ಫುಲ್ಲಾಗ್ ಗೊತ್ತಾಗ್ಬೇಕೇನ್ರಿ? ನೀವಿಬ್ರು ಸಂತೋಷವಾಗಿರ್ಬೇಕು ಅನ್ಕೊಳ್ಳೋದು ತಪ್ಪೇನಿಲ್ಲ. ಆ ಸಂತೋಷದಿಂದ ಬೇರೆಯವರಿಗೆ ತೊಂದ್ರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ.
ಏನ್ರಿ ನೀವು ಏನ್ ಮಾತಾಡ್ತಾ ಇದ್ದೀರಂತ ಅರ್ಥ ಆಗ್ತಾ ಇದೆಯಾ?
ನಾನೆಲ್ಲ ಅರ್ಥ ಮಾಡ್ಕೊಂಡೇ ಹೇಳ್ತಾ ಇರೋದು. ನಮ್ ಮನೆಯಲ್ಲಿ ಚಿಕ್ಕ ಮಕ್ಳು ಇದ್ದಾರ್ರಿ. ಅವ್ರು ಓದುವಾಗ ನೀವು ಜೋರ್ ಶಬ್ದ ಮಾಡಿದ್ರೆ ಅವ್ರಿಗೆ ಡಿಸ್ಟರ್ಬ್ ಆಗಲ್ವಾ? ಯೋಚನೆ ಮಾಡಿ ನೋಡ್ರಿ.
ಏನ್ರಿ, ನಮ್ಮ ಮನೇಲಿ ನಾವು ಜಾಲಿಯಾಗಿರ್ತೀವಿ, ಅದು ಇವತ್ತು ಸಂಡೇ ಬೇರೆ, ಸ್ವಲ್ಪ ಹೊತ್ತು ಸಂತೋಷವಾಗಿರಕ್ ಬಿಡಲ್ವೇ ನೀವು?
ಹ್ಮ್.
ನಿಮ್ಮ ಮಕ್ಳೇನ್ ಯಾವಾಗ್ಲೂ ಓದ್ತಾನೆ ಇರ್ತಾರಾ? ನೀವೇನ್ ಟಿವಿನಲ್ಲಿ ಆಡೇ ಕೇಳೋದಿಲ್ವಾ? ನಮ್ಮನ್ ಬಂದು ಕೇಳ್ತಾ ಇದ್ದೀರಾ ನೀವು?
ಹ್ಮ್.
ಅಯ್ಯೋ, ನಿಮಗ್ ಅರ್ಥ ಆಗುವಾಗ ಹೇಗ್ರಿ ಹೇಳೋದು? ಈ ಥರ ಜೋರಾಗಿ ಕಿರ್ಚ್ಕೊಳ್ಳದೆ ಸ್ವಲ್ಪ ತಾಳ್ಮೆಯಿಂದ ಮಾತಾಡಿ. ಟಿವಿ ಎಲ್ಲ ನೋಡೋವಾಗ ಸೌಂಡ್ ಕಡಿಮೆ ಇಟ್ಟು ನೋಡಿ. ಇಲ್ದಿದ್ರೆ ನಿಮ್ಮಿಬ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಜಾಗ್ರತೆ.
ಹಾ.
ನೀವು ಸಂತೋಷವಾಗಿರೋದ್ ಬೇಡ ಅಂತ ನಾನ್ ಹೇಳ್ತಾ ಇಲ್ಲ. ನೀವಿಬ್ರು ಸಂತೋಷವಾಗಿರಿ, ಆದ್ರೆ ಆ ಸಂತೋಷ ಬೇರೆಯವರಿಗೆ ತೊಂದ್ರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ. ಅರ್ಥ ಆಯ್ತಾ? ನಾನ್ ಹೊರಡ್ತೀನಿ.
ಹಾಡ್ ಕೇಳಿದ್ದಕ್ಕೆಲ್ಲ ಪೊಲೀಸಲ್ಲಿ ಕಂಪ್ಲೇಂಟ್ ಮಾಡ್ತಾರಾ? ಸರಿ, ಇನ್ನು ಮುಂದೆ ಸೌಂಡ್ ಕಡಿಮೆ ಇಟ್ಟು ಡ್ಯಾನ್ಸ್ ಆಡೋಣ.
ಹ್ಮ್.
ರೀ, ಕಿಚನಲ್ಲಿ ಅಡಿಗೆ ಮಾಡ್ಬೇಕು, ಜೊತೆಗ್ ಬರ್ತೀರಾ?
ಅಯ್ಯೋ, ಯಾಕೆ ಎಲ್ಲೋದ್ರೂ ನನ್ನೇ ಜೊತೆ ಕರಿತಿದ್ಯಾ?
ಬನ್ರಿ.
ಹಾಯ್ ಸುನೀತಾ.
ಹೇ ಕಿಶೋರ್, ಏನ್ ಸಡನ್ ಆಗಿ ಬಂದಿದ್ಯಾ? ಆಯ್ತು, ಒಳಗ್ ಬಾ.
ಹ್ಮ್.
ಒಳಗ್ ಬಾ, ಕೂತ್ಕೊಂಡ್ ಮಾತಾಡಣ.
ಹ್ಞೂ,
ಹೇಗಿದ್ಯಾ ಕಿಶೋರ್? ಬೇರೇನು ವಿಶೇಷಗಳು?
ನೀನೇ ಹೇಳ್ಬೇಕು ಸುನೀತಾ. ಮತ್ತೆ ಮದುವೆ ಜೀವನ ಹೆಂಗೆ ಹೋಗ್ತಾ ಇದೆ?
ಅದೆಲ್ಲ ಚೆನ್ನಾಗೇ ಹೋಗ್ತಾ ಇದೆ. ಆದ್ರೆ ನನಗೇನೋ ನಿನ್ ನೆನ್ಸ್ಕೊಂಡ್ರೇನೇ ತುಂಬಾನೇ ಕಷ್ಟ ಅನ್ಸ್ತಾ ಇದೆ.
ಹೌದು ಸುನೀತಾ, ನೀನು ಸ್ವಂತ ಮಾವನ ಮಗಳು ಅಂತೇಳಿ ನಿನ್ನನ್ನು ಮದುವೆ ಮಾಡ್ಕೊಳ್ಳೋಕ್ಕೆ ನಿಮ್ಮ ಮನೆಗೆ ಬಂದು ಹೆಣ್ಣು ಕೇಳಿದೆ, ಆದರೆ ನಿಮ್ಮ ಅಪ್ಪನೇ ಒಪ್ಕೊಳ್ಳಿಲ್ಲ. ಏನು ಮಾಡೋಕ್ಕಾಗುತ್ತೆ, ಏನು ಬರ್ದಿದೆಯೋ ಅದೇ ನಡೆಯುತ್ತೆ.
ನೀನ್ ಮಾತ್ರ ಒಳ್ಳೆ ಕೆಲ್ಸದಲ್ಲಿದ್ದು ಚೆನ್ನಾಗ್ ಸಂಪಾದ್ನೆ ಮಾಡ್ತಾ ಇದ್ದಿದ್ರೆ ನನ್ನಪ್ಪ ನಿನಗೇ ಮದ್ವೆ ಮಾಡಿ ಕೊಟ್ಟಿರೋರು. ನಿನ್ಮೇಲೇ ಎಲ್ಲ ತಪ್ಪು ಇರೋದು.
ಆಗಿದ್ದಾಗಲಿ ಸುನೀತಾ, ಮತ್ತೆ ಯಾಕೆ ಅದ್ರ ಬಗ್ಗೆ ಮಾತಾಡಬೇಕು? ನಿನ್ನ ನೋಡೋದಕ್ಕೋಸ್ಕರ ಇಷ್ಟು ದೂರ ಬಂದಿದ್ದೀನಿ, ಕುಡಿಯೋದಕ್ಕೆ ಏನೂ ಕೊಡೋದಿಲ್ವ ನೀನು?
ಅಯ್ಯೋ ಸಾರಿ, ಜ್ಯೂಸ್ ತಗೊಂಬರ್ತೀನಿ ಇರು.
ಹ್ಞೂ,
ಜ್ಯೂಸ್ ತಗೋ.
ಜ್ಯೂಸ್ನ ಆಮೇಲೆ ಕುಡಿತೀನಿ, ಸ್ವಲ್ಪ ನೀರು ತೊಗೊಂಡ್ಬರ್ತೀಯಾ?
ಹ್ಮ್, ತಗೊಂಬರ್ತೀನಿ.
ಹ್ಞೂ
ಇಲ್ಲಿ ತಗೋ.
ಹ್ಞೂ, ನೀನು ಕುಡಿ.
ಹ್ಮ್. ಹಾ.
ಹ್ಞೂ, ನಿನ್ನ ಮದುವೆ ಮಾಡ್ಕೊಳಕ್ಕೆ ನಿಮ್ಮ ಅಪ್ಪನ ಹತ್ರ ಕೇಳಿದ್ರೆ ನನಗೆ ಯಾವ ಕೆಲಸನೂ ಇಲ್ಲ, ಬೇವರ್ಸಿ ಥರ ಸುತ್ತಾ ಇದೀನಿ ಅಂತೇಳಿ ಅವಮಾನ ಮಾಡಿದ್ನಲ್ಲ. ಅದು ಮಾತ್ರ ಅಲ್ಲದೆ ನಾನು ಗಂಡಸಲ್ಲ, ಹುಡುಗಿ ಥರ ಮನೇಲೇ ಕೂತಿದ್ದೀನಿ ಅಂತೇಳಿ ಎಲ್ಲರ ಹತ್ರನೂ ಹೇಳಿಟ್ಟಿದ್ದಾನಲ್ಲ ನಿಮ್ಮಪ್ಪ. ಅವ್ನಿಗೆ ಒಳ್ಳೆ ಬುದ್ಧಿ ತೋರಿಸ್ಬೇಕಂದ್ರೆ ಅದು ನಿನ್ನ ಮೂಲಕನೇ ನಡಿಬೇಕು. ನಾನು ಗಂಡಸು ಅಂತೇಳಿ ಇನ್ನು ಸ್ವಲ್ಪ ದಿವಸದಲ್ಲಿ ಅವ್ನಿಗೆ ಗೊತ್ತಾಗುತ್ತೆ.
ಅಯ್ಯಯ್ಯೋ, ನನ್ ಮಾವನ್ ಮಗ ಅಂತ ಮನೆ ಒಳಗ್ ಬಿಟ್ಟಿದ್ದಕ್ಕೆ ನನ್ನನ್ನೇ ಮೋಸ ಮಾಡ್ಬಿಟ್ನಲ್ಲ. ಅವ್ನನ್ ಸುಮ್ನೆ ಬಿಡಲ್ಲ. ಇವ್ನ್ ಮೇಲೆ ಇವಾಗ್ಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಇವ್ನನ್ನ ಸುಮ್ನೆ ಬಿಡ್ಬಾರ್ದು.
ಆಯ್ತು ಕಣೋ, ನಾನಿನ್ ಹೊರಡ್ತೀನಿ. ಮತ್ತೆ ಯಾವಾಗ್ ಭೇಟಿ ಆಗೋದು?
ನಾನು ಹೆಂಡ್ತಿ ಇಲ್ದಿರೋ ಸಮಯದಲ್ಲಿ ನಿನ್ಗೆ ಕಾಲ್ ಮಾಡ್ತೀನಿ.
ಹ್ಮ್.
ಆವಾಗ ಬಂದರೆ ನಾವಿಬ್ಬರು ಜಾಲಿಯಾಗಿ ಎಂಜಾಯ್ ಮಾಡ್ಬೋದು.
ಆಯ್ತು ಕಣೋ, ನೀ ಫೋನ್ ಮಾಡು, ನಾನ್ ಬಂದ್ಬಿಡ್ತೀನಿ.
ಛೇ, ನೋಡ್ದ್ಯಾ, ನಾನು ಸಂತೋಷವಾಗಿರ್ಬೇಕಂದ್ರೆ ಕೂಡ ನನ್ನ ಹೆಂಡ್ತಿ ಎಷ್ಟು ತೊಂದರೆ ಕೊಡ್ತಾ ಇದ್ದಾಳೆ.
ಹ್ಮ್. ಹ್ಮ್. ನನಗೂ ಇದೇ ಪ್ರಾಬ್ಲಮ್ ಕಣೋ. ನನ್ ಗಂಡಂಗ್ ಮಾತ್ರ ಗೊತ್ತಾಯ್ತು ಅನ್ಕೋ, ನನಗ್ ತಕ್ಷಣ ಡೈವೋರ್ಸ್ ಕೊಟ್ಬಿಡ್ತಾನೆ.
ಛೇ, ಹಾಂ ಸರಿ ಸರಿ, ನೀನು ಮೊದಲು ಹೊರಡು, ನನ್ನ ಹೆಂಡ್ತಿ ಬರೋ ಟೈಮ್ ಆಗೋಯ್ತು.
ಹ್ಮ್. ಹಾ.
ಅವಳು ನೋಡಿದ್ರೆ ದೊಡ್ಡ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಆ. ಆ ಹಾ ಸರಿ.
ಹಾಂ, ನಡಿ ನಡಿ.
ಹಲೋ. ಆ ಆಂಟಿ ಆಂಟಿ ಹೇಳಿ ಆಂಟಿ. ಅಯ್ಯೋ, ತುಂಬಾ ಕಷ್ಟ ಆಂಟಿ. ಹೌದಾ? ನನಗೆ ಆಫೀಸ್‌ನಲ್ಲಿ ಸ್ವಲ್ಪ ಕೆಲ್ಸ ಇದೆ. ನಾಡ್ದು ಬೇಕಾದ್ರೆ ನಾನು ಬರಕ್ಕೆ ಟ್ರೈ ಮಾಡ್ತೇನೆ ಆಂಟಿ. ಓಕೆನಾ? ನೀವು ಯಾವ್ದಕ್ಕೂ ಒಂದ್ಸಲ ಹಾಸ್ಪಿಟಲ್‌ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಓಕೆನಾ? Okay aunty, bye. ಏನಿದು ಡೋರ್ ಓಪನ್ ಆಗಿದೆ?
ಬಾ, ಬೇಗ ಬಾ.
ಹಾ.
ಹಾ! ಅಯ್ಯಯ್ಯೋ! ಹ್ಮ್? ಏನಿದು? ಲೇಡೀಸ್ ಚಪ್ಪಲೆಲ್ಲ ಒಳಗಿದೆ? ಯಾರ್ ಬಂದಿರ್ಬೋದು?
ಹ್ಮ್. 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 ಹ್ಮ್.
ಅಲ್ಲಿ ಚೆನ್ನಾಗಿ ಕ್ಲೀನ್ ಮಾಡು. ಅಲ್ಲಿ ನೋಡು, ಡಸ್ಟ್ ಹಂಗೆ ಇದೆ.
ಆ, Okay sir.
ಏನಂದ್ರೆ?
ಇದೇನಿದು ಸ್ಟಿಕ್ಕರ್ ಬೊಟ್ಟಾಗಿದೆ?
ಆ, ನಾನ್ ತೆಗಿತೀನಿ ಸರ್.
ಆ,
ಹಾಂ ಹಾಂ, ತೆಗಿ.
ಆ.
ಏನಂದ್ರೆ ಯಾರಿವ್ರು? ನಮ್ಮನೇಲಿ ಯಾಕ್ ಕ್ಲೀನ್ ಮಾಡ್ತಾ ಇದ್ದಾರೆ?
ಮನೆ ಪೂರ್ತಿ ಡಸ್ಟ್ ಆಗಿತ್ತಲ್ಲ, ಆದ್ರಿಂದ ಆ್ಯಪಲ್ಲಿ ನೋಡಿ ಮನೆ ಕ್ಲೀನ್ ಮಾಡೋದಕ್ಕೋಸ್ಕರ ಬುಕ್ ಮಾಡಿದೆ.
ಹಾ.
ಇವರು ಕ್ಲೀನ್ ಮಾಡೋದಕ್ಕೋಸ್ಕರ ಬಂದಿದ್ದಾರೆ.
ಆಹಾ! ಕ್ಲೀನ್ ಮಾಡೋರು ಇವಾಗೆಲ್ಲ ಈ ಥರ ಮಾಡರ್ನ್ ಡ್ರೆಸ್ ಹಾಕೊಂಡ್ ಬರ್ತಾರಾ ಏನು?
ಏನೇ, ನಿನಗೆ ಮಾಡ್ರನ್ ಡ್ರೆಸ್ ಹಾಕಕ್ಕೆ ಇಷ್ಟ ಇಲ್ಲ ಅಂದರೆ ಬೇರೆ ಯಾರು ಹಾಕೋಬಾರ್ದಾ? ಇವಾಗ ಆಚೆ ಹೋಗೋ ಹುಡುಗಿರೆಲ್ಲ ಮಾಡ್ರನ್ ಡ್ರೆಸ್ ಹಾಕೊಂಡೇ ಹೋಗೋದು, ಅದೇ ಎಲ್ಲರಿಗೂ ಕಂಫರ್ಟಬಲ್ ಆಗಿರೋದು. ಮನೆನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡ್ದಾ?
ಆ, ಮಾಡಾಯ್ತು ಸರ್.
ಹಾಂ, ಓಕೆ, ಸರಿ. ಹಾಗಾದರೆ ನೀನು ನೋಡು.
ಹ್ಮ್.
ಹೌದು, ನಿನ್ನ ಪೇಮೆಂಟ್ ಎಷ್ಟು ಹೇಳಿದೆ?
500 ಸರ್.
ಓ, ನೀನು ತುಂಬ ಚೆನ್ನಾಗಿ ಕೆಲಸ ಮಾಡಿದೆ. ನಿನಗೆ 100 ಸೇರಿಸಿ 600 ಹಾಕಿ ಕೊಡ್ತೀನಿ, ತಗೊಳ್ಳಿ.
ಹ್ಮ್. Thank you sir. Sir, ತಿರ್ಗಾ ಏನಾದ್ರೂ ಕ್ಲೀನ್ ಮಾಡ್ಬೇಕಾದ್ರೆ ನನಗೇ ಹೇಳಿ ಸರ್.
ಓಕೆ, ಖಂಡಿತವಾಗ್ಲೂ ಹೇಳ್ತೀನಮ್ಮ.
ಹ್ಮ್.
ಹ್ಞೂ, ಏನೇ ಯೋಚನೆ ಮಾಡ್ತಾ ಇದೀಯಾ?
ನನಗೇನೋ ಆ ಹುಡುಗಿ ನೋಡಿದ್ರೆ ಕ್ಲೀನ್ ಮಾಡುವ ಹುಡುಗಿ ಥರ ಅನ್ಸ್ತಾನೇ ಇಲ್ಲ. ಅದೇ ಯೋಚ್ನೆ ಮಾಡ್ತಾ ಇದ್ದೀನಿ.
ನೀನು ಇದೇ ರೀತಿ ಯೋಚನೆ ಮಾಡ್ತಾನೇ ಇರು. ನನಗೆ ಸ್ವಲ್ಪ ಆಚೆ ಕೆಲಸ ಇದೆ, ನಾನು ಅದನ್ನ ಹೋಗಿ ನೋಡ್ತೀನಿ. ಹ್ಞೂ.
ನನಗೇನೋ ಎಲ್ಲ ತಪ್ಪಾಗಿರೋ ಥರ ಅನ್ಸ್ತಾ ಇದೆ. ಸರಿ ನೋಡೋಣ.